ಇವತ್ತು ಏನು ನಮ್ಮ ಕರ್ನಾಟಕ ರಾಜ್ಯದ ಸಚಿವರಾದಂಥ ಜಮೀರ್ ಅಹಮದ್ ಸಾಹೇಬ್ರ ಅವರ ಮಗನಾದ ಜಹೀದ್ ಖಾನ್ ಅವರ ಮೂವಿ ಕಲ್ಟ್ ಮೂವಿ ಇವತ್ತು ಸರ್ಜಾಪುರದಲ್ಲಿ ಬಿಡುಗಡೆಯಾಗಿದೆ ಬಹಳ ವಿಜೃಂಭಣೆಯಿಂದ ಓಡ್ತಾ ಇದೆ ಎಲ್ಲರೂ ಪ್ರೇಕ್ಷಕರು ಈಗಾಗಲೇ ಬಂದು ಒಂದು ಶೋ ನೋಡ್ಕೊಂಡು ಹೋಗಿದ್ದಾರೆ ಎಲ್ಲರೂ ನೋಡಿ ಬಹಳ ಉತ್ತಮವಾಗಿ ಬಂದಿದೆ ಲವ್ ಸ್ಟೋರಿ ಮೂವಿ ಒಂದು ಈಗ ಈಗ ಈ ಕಾಲದಲ್ಲಿ ಏನು ನಡೀತಾ ಇದೆ ಈ ಸಂದರ್ಭದಲ್ಲಿ ಏನೇನು ನಡೀತದೆ ಅದೇ ರೀತಿ ಈ ಲವ್ ಯಾವ ರೀತಿ ಯಾವ ಮಾದರಿನ ನಡೀತದೆ ಅದೇ ರೀತಿ ಈ ಮೂವಿಯನ್ನು ತೆಗೆದಿದ್ದಾರೆ ಭಾಳ ಅಚ್ಚುಕಟ್ಟಿನಿಂದ ಭಾಳ ಚೆನ್ನಾಗಿ ತೆಗೆದಿದ್ದಾರೆ ಎಲ್ಲ ಒಂದು ಯುವಕರಿಗೆ ಒಂದು ಮಾದರಿ ಆಗಬೇಕು ಅನ್ನೋ ರೀತಿನಲ್ಲಿ ಈ ಮೂವಿನ ತೆಗೆದಿದ್ದಾರೆ ಎಲ್ಲರೂ ಇವತ್ತು ಸಜ್ಜಾಪುರದಲ್ಲಿ ಏನು ಇವತ್ತು ಹೌಸ್ಫುಲ್ಲಾಗಿದೆ ಇದೇ ರೀತಿ ರಾಜ್ಯಾದ್ಯಂತ ಹಾಗೂ ಈ ದೇಶದಂತ ಚೆನ್ನಾಗಿ ನಡೀಲಿ ಈ ಮೂವಿ ಯಶಸ್ವಿಯಾಗಲಿ ಅಂತ ಹೇಳ್ತಾ ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಮತ್ತೊಮ್ಮೆ ಏನು ಜಹೀದ್ ಖಾನ್ ಅವ್ರಿಗೆ ಏನು ಈಗಾಗಲೇ ಇವರು ಎರಡನೇ ಮೂವಿ ಮಾಡಿದ್ದಾರೆ ಮೊದಲನೇ ಮೂವಿ ಬನಾರಸ್ ಮೂವಿ ಎರಡನೇದು ಈಗ ಕಲ್ಟ್ ಮಾಡಿದ್ದಾರೆ ಭಾಳ ಚೆನ್ನಾಗಿ ತೆಗ್ದಿದ್ದಾರೆ ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅವ್ರಿಗೆ ಶುಭವಾಗಲಿ ಅವರ ಭವಿಷ್ಯ ಚೆನ್ನಾಗಿರಲಿ ಮುಂದಿನ ದಿನ ಒಳ್ಳೆ ನಾಯಕನಾಗಲಿ ನಾಯಕ ನಟನಾಗಿ ಈ ದೇಶ ಈ ರಾಜ್ಯ ಕಟ್ಟಿನಂಥ ಒಂದು ಉತ್ತಮವಾದ ನಟನಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಈ ದಿನ ಬಿಡುಗಡೆ ಆಗಿರ್ತಕ್ಕಂಥ ಕಟ್ ಮೂವಿ ಇವತ್ತು ಸರ್ಜಾಪುರದಲ್ಲಿ ಸಹ ಇದು ಎರಡನೇ ಶೋ ಬಹಳಷ್ಟು ರೆಸ್ಪಾನ್ಸ್ ಅನ್ನ ಜನ ಕೊಡ್ತಾ ಇದೆ ತುಂಬಾ ಅದ್ಭುತವಾದಂತಹ ಲವ್ ಸ್ಟೋರಿ ಹಾಗೂ ಚಿತ್ರ ರಂಗದಲ್ಲಿ ಕನ್ನಡ ಮೂವಿ ಇವತ್ತು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬಹಳ ಅತ್ಯುತ್ತಮವಾದಂತಹ ಲವ್ ಸ್ಟೋರಿ ಮೂವಿ ಆಗಿದೆ ಎಲ್ಲ ಅಭಿಮಾನಿಗಳು ಕನ್ನಡ ಅಭಿಮಾನಿಗಳು ಕನ್ನಡ ಮೂವಿಯನ್ನ ನೋಡಬೇಕು ಅಭಿನಂದಿದ್ದೀರಾ ಚಲನಚಿತ್ರ ಕನ್ನಡ ಕಲ್ಟು ಚಿತ್ರ ಇದನ್ನು ಬಿಡುಗಡಾಗಿದೆ ಈ ರಾಜ್ಯಾದ್ಯಂತ ಬಿಡುಗಡಾಗಿದೆ ಏನು ಈ ರಾಜ್ಯದಲ್ಲಿ ಸುಮಾರು ಜನ ಈಗ ಸರ್ಜಾಪುರದಲ್ಲಿ ಎರಡನೇ ಶೋ ನಡೀತಾ ಇದೆ ಬೆಳಿಗ್ಗೆ ಹತ್ತು ಶೋ ಹತ್ತನೇ ಗಂಟೆ ಶೋಗೆ ತುಂಬ ಜನ ನೋಡಿದ್ದಾರೆ ಈಗ ಮತ್ತೆ ತುಂಬ ಹೌಸ್ಫುಲ್ ಆಗಿದ್ದಾರೆ ರಾಜ್ಯಾದ್ಯಂತ ಬಿಡುಗಡಾಗಿದೆ ಅವ್ರಿಗೆ ದೇವರು ಎಲ್ಲ ಮುಂದಿನ ಉನ್ನತ ಸ್ಥಾನದಲ್ಲಿ ಅವರ ನಾಯಕನಾಗಲಿ ಹಾಗೆ ರಾಜ್ಯದಲ್ಲಿ ಕರ್ನಾಟಕ ಕನ್ನಡ ಸಿನಿಮಾವನ್ನು ಉತ್ತಮವಾಗಿ ನೋಡಬೇಕು ಕನ್ನಡಕ್ಕೆ ಪೋಷಕ ಕೊಡಬೇಕು ಹಾಗಾಗಿ ಅವ್ರಿಗೆ ಶುಭವಾಗಲಿ ಆಗಲಿ ಮತ್ತೊಮ್ಮೆ ಅವ್ರಿಗೆ ಈ ಕನ್ನಡ ಚಿತ್ರ ಸರ್ಜಾಪುರ ರವಿ ಚಿತ್ರಮಂದಿರದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ಹೇಳ್ತಾರೆ ಇವತ್ತು ನಮ್ಮ ಸರ್ಜಾಪುರ ಗ್ರಾಮದಲ್ಲಿ ರವಿ ಚಿತ್ರಮಂದಿರದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸದ್ದಣ್ಣವರ ನೇತೃತ್ವದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾದ ಜಮೀರ್ ಜಮೀರ್ ಅಹಮದ್ ಖಾನ್ ಅವರ ಸುಪುತ್ರರಾದಂಥ ಜಹೀರ್ ಖಾನ್ ಅವರು ನಮ್ಮ ಕನ್ನಡ ಚಿತ್ರರಂಗದ ಭರವಸೆಯ ಕಲಾವಿದ ನಾಯಕ ನಟ ಅವರ ಒಂದು ಚಿತ್ರ ಕಲ್ಟ್ ಎಂಬ ಚಿತ್ರವು ಇವತ್ತು ಬಿಡುಗಡೆಯಾಗಿದೆ ಅವರು ಪುತ್ರನಾದ ಜಹೀರ್ ಖಾನ್ಗೆ ಒಳ್ಳೆಯ ಅವಕಾಶ ಇದು ಒಳ್ಳೆಯ ಅತ್ಯುತ್ತಮವಾಗಿ ನಟಿಸಿದ್ದಾರೆ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡಲಿ ಇನ್ನೂ ಕನ್ನಡ ಚಿತ್ರರಂಗದಲ್ಲಿ ಉನ್ನತವಾಗಿ ಬೆಳೀಲಿ ಅಂತ ಹೇಳ್ತಾ ಎಲ್ಲರನ್ನೂ ಹೇಳ್ತೀನಿ